ಹಾ
ಹೆಂಗ ಬರ್ಬೇಕಾಯ್ತು, ಎದರ ಸಲುವಾಗಿ ಬರ್ಬೇಕಾಯ್ತು?
ಹೆಂಗೆ ಅದು? ಆ ಹಾಕಿಲ್ಲ ಪಾಯಿಂಟ್.
ಇಲ್ಲಿ ಮಾತವ ಆ ಎನ್ನ ವಿಷಯ ಪದ ಹಾಡ್ದು ಕಮ್ಮಾಗಲಿ,
ಹಾ ಹಾ ಆಗಲವ ಗಾನ ಕಮ್ಮ ಹೇ.
ಹೌದಿಲ್ಲ?
ಹಾ
ಪದ ಕಡಿಮೆ ಆಗ್ಲಿ ಕರೆ ಹೆಚ್ಚಿ ಕಡೆ ಸರಜೋಡಿ ಕಲಾವಿದರ ಕಡೆ ಹೋಗುದದ.
ಒಟ್ಟೆ ಮತ್ತೆ ಅವ್ರ ಕಡಿಮೆ ಪ್ರಾರಂಭ ಮಾಡ್ಬೇಕಾಗ್ಯದ.
ಹೆಂಗ್ ಹೋಗುದದ?
ಹೆಂಗ್ರಿ ಅದು?
ಆಗಾಳೆ ಸಂದಿನೊಳಗ ನಾ ಎರಡು ಸಂದ ಇವ್ರಿಗೆ ಹೇಳಕತ್ತು.
ಏನ್ರಿ ಅದು ಮಾತ?
ಯಾನ್ ಹೇಳಕತ್ತೀನಿ?
ಏನ್ರಿ ಅದು?
ನಿಮ್ಮ ತಾಲೂಕ ಇರ್ಲಿ, ನಿನ್ನ ಊರಿರ್ಲಿ ಅಂತ ಹೇಳಿನಿ, ಹೌದಿಲ್ಲ?
ಹೌದ್ ಹೌದ್ ಹೌದಾ
ನೀನು ತಾಲೂಕ ನಿನ್ನ ಊರಾಗ ಇಟ್ಕೋತೇಳಿ ಫಸ್ಟ್ನೇ ಸಂದಿಗೆ ಹೇಳಿನಿ ಪರ್ಸು.
ಹೌದು.
ಹಾ ಹಾ
ಇನ್ನು ಎರಡನೇ ಸಂದಿಗೆ ಏನ್ ಹೇಳಿನಿ?
ಏನ್ ಹೇಳಿರವ?
ನೀವೊಬ್ಬರಿಗೆ ಹೆಣ್ಣು ಮಕ್ಕಳಿಗೆ ಮಾತಾಡ್ಬೇಕಾದ್ರ ಮೈ ತುಂಬ ಕಣ್ಣಿರ್ಲಿ ಅಂತ ಹೇಳಿನಿ.
ಮ್ಯಾಲ ನಾವು ಚಸಮನ ಹಾಕೋ ಅಂತ ಹೇಳಿದೇವ ನನ್ನ ಕಡೆಯಿಂದ.
ಒಂದು ಬಳ್ಳ ಮಂದಿ ಕಡೆ ಮಾಡಿದ್ರೆ ನಿನ್ನ ಕಡೆ ಎಷ್ಟ್ ಇರ್ತಾವ ವಿಚಾರ ಮಾಡು ಅಂತ ಹೇಳಿನಿ.
ಮೂರು ಮೇಲೆ ಇರ್ತಾವ.
ಆ ಇವರು ಅದನ್ನ ಇದನ್ನ ಬಿಟ್ಟಾರ, ನನ್ನ ತಾಲೂಕ ನನ್ನ ತಾಲೂಕ.
ಹಾ ನಿಮ್ಮನ್ನ ಏನಾರು ಹೇಳಿ ನಿಮ್ಮನ್ನಂತ ಹೊಟ್ಟೆ
ನಿನ್ನ ತಾಲೂಕಿನಾಗ ನೀ ಹಾಡುವ ದೊಡ್ಡವರಲ್ಲೋ ತಮ್ಮ.
ಮುದ್ದೇಬಿಹಾಳ ತಾಲೂಕಿನ
ಮೊಟ್ಟೆ ತಾಲೂಕದಿಂದ ನಾ ಬಂದಿನಿ, ನನ್ನ ಪವರ್ ನೋಡಿ ನಿಮ್ಮ
ಉಪ್ಪಿನಕಾಯಿ ಹಾಕೋದ್ ತಿನ್ರಿ ಅದನ್ನು. ನಿಮ್ ತಾಲೂಕು ಉಪ್ಪಿನಕಾಯಿ ಹಾಕೋದ್ ತಿನ್ರಿ ನೀವು. ಸಾಕಾಯ್ತು ಬರೀ ತಾಲೂಕು ತಾಲೂಕ.
ಒಂದು ಮಿನಿಟ್.
ಹಾ
ಆಯ್ತಾಯ್ತು ಬಿಡು, ಬರ್ತೀನಿ ನೋಡು.
ಕಾಶ ಕಾಶ ಏನಂತಾರ ಹೊಲಾರ ಕಸ್ತೂರಿ?
ಅದಕ್ಕ ಇವ್ರಿಗೆ ಎರಡು ಸಂದಿನೊಳಗ ತಿಳಿಸಿ ಬುದ್ಧಿ ಹೇಳಿನಿ.
ಹಾ ತಿಳಿಸಿ ಹೇಳ್ರವ.
ಇವ್ರು ಮತ್ತೊಂದು ಮಾತು ಹೇಳಿದ್ರು ನನಗ,
ಯಾರು ಹೇಳ್ತಾರವ ಅವ್ರು ಮಹಾರಾಜರು?
ಏ ಹುಡುಗಿ, ಏ ಹುಡುಗಿ, ಏ ತಮ್ಮ, ಹುಡುಗಿ ಹುಡುಗಿ ಅಂತೆ ಮೆತ್ತಾಗ ಬಿದ್ರು ಬಡಗಿನ ನಿನಗ. ಯಾರು ಮಾತಾಡ್ತಿ ಮೂಲ
ಯಾರು ಮಾತಾಡ್ತೀರಿ?
ಆ ಬಾಯದ ಏನು ಕಟಾರದ?
ಬಂಬಾರದ.
ಬಚ್ಚಲ ಕೂ
ನೀನು ಎಲ್ಲಾರ ಇಟ್ಕೋ, ನನ್ನ ಸಂಗಾಟ ಅಲ್ಲ ಹೇಳಿ ನೀನು ನಿನಗೆ ಎತ್ತ ಹೇಳ್ಬೇಕ ತಿಳಿಸಿ.
ನಮ್ಮ ಕಡೆ ಯಾವ? ಹಾ ಹಾ
ಆ ಕಬರಿಕೆ ಕಬರಿಗಡಿ ಕೈಯ ಕೊಬ್ಬರಿ ಕೊಟ್ಟು ಕೊಬ್ಬರಿ ಬಿಟ್ಟು ಪಟ್ಟಿ ತಿಂತಿತ್ತದು.
ಎದ್ದಿದ್ದಾವ ಇಂಥವು ಇರ್ತಾವ.
ಏನ್ ಉದ್ಧಾರ ಮಾಡ್ಲಕತ್ತಿ ನೀನು?
ಹಾ
ಏನ್ ಜ್ಞಾನದ ಮಾತು ಹೇಳಕತ್ತಿ? ಏನ್ ಮಾಳಪ್ಪನ ಏನ್ ಮಾಳಪ್ಪನ ಹಡಕ್ ಬಂದೇವ, ಬೀರಪ್ಪನ ಹಡಕ್ ಬಂದೇವ?
ಏನಪ್ಪ ಏನ್ ಹೇಳಿದಪ್ಪ ನೀ ಸಿದ್ಧಾರ್ಥಿಗೆ ಮಾತ?
ಮಾಳಪ್ಪ ಬೀರಪ್ಪಂದ ಏನ್ ಹೇಳಿದಿ
ಯಾ ಬೋಲಿಯ ಬಾಬಾ ಡೋಕಾ ಬರ್ಬೇಕ
ಹಂಗಂದ್ರೇನು?
ಯಾವ ನನಗೆ ಗೊತ್ತಿಲ್ಲ ನೀನ್ ಹೇಳಿ.
ಅಲ್ಲ, ಹೇಳಿದ್ರ ಅವರು ಹುಡುಗಿ ಎಂದು ಹೋಗಿ ಕಲ್ ಸಾಲಿಗೆ ಹೋಗಿ ಕಲಿತೆ ಒನ್ ಟು ತ್ರೀ
ಹ್ಮ್ ಏನ್ ಹೇಳ್ತಾರವ? ಹ್ಞೂ ಲೇಡೀಸ್ ಹಿಂದಿ ಹುಡುಗಿಯಿಂದ ಹೋಗಿ ಹೊಲ್ಕೋತ್ರಿ
one four three ಕಲ್ತಿ ಅಪ್ಪನೇ.
ಹೊಲ್ಕೋತ್ರಿ ಹುಡುಗಿಯಾರ ಮತ್ತೆ ಹೆಂಗ?
ಅಲ್ಲ, ಹುಡುಗಿಯರ ಬೆನ್ನ ಹತ್ತಿದವ್ರ ತಲೆ ಮೇಲೆ ಆಡ್ಯಾರ ಗೊತ್ತದಲ್ಲ ನಿನಗ?
ಯಪ್ಪ ನೀವು ಹಾಡಿರು ಆಗಲೇ ಪದದಾಗ ಹಾಡಿರು ಹೆಣ್ಣಿನ ಸಲುವಾಗಿ ಮತ್ತೆ ಹೋಗ್ಯಾರ ಮಣ್ಣಂತೇಳಿ.
ಎಣ್ಣಿನ ಸಲುವಾಗಿ ಎಷ್ಟೋ ಮಂದಿ ಮುಕ್ಕಿ ಹೋಗ್ಯಾರ ಮಣ್ಣ ಅಂತ ಹಾಡವನ ನೀನೇ.
ಯಪ್ಪ ನಿನಗೆ ಒಂದ ತಲೆ ಆಯ್ತು, ಹತ್ತು ತಲೆ ರಾವಣ ಆಗ್ಯಾರ ಹೋಗ್ಯಾರ.
ಮತ್ one four three one two three ಕಲಿತೀಯಪ್ಪ ನೀ?
ಉರ್ಲಾಕ. ಹಾ ಯಾವ ಟೀಚರ್ ಕಲ್ಸಿರಪ್ಪ ನಿನಗ?
ಯಾವ ಕಲಿಯವ್ ನೀನು? ಮುಂದೆ ಬಂದ ಮಾತು ಹೇಳ್ತಾರ.
ಹಾ
ನಮ್ಮ ಮೇಲೆ ಬಹಳ ಪ್ರಾಚೀನ ಮಾತು. ನೀವು ಎಷ್ಟು ಮಂದಿ ಪ್ರಾಚೀನ ಮಾತು ಮಾತಾಡ್ತೀರಿ ಮಾತಾಡ್ರಿ.
ಹಾ
ಬರೇ ನಾಲ್ಕ ಮಂದಿ ಎದ್ದು ನಿಂತೀರಿ, ಇನ್ನೊಂದ್ ನಾಲ್ಕು ಮಂದಿ ಎದ್ದು ನಿಂದ್ರಿ.
ಕಲ್ಲು ಹಾಕಿದ್ವಿ ಯಾಕೆ
ಏನ್ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾತಾಡ್ತೀರಿ?
ಒಬ್ರು ಮ್ಯಾಗ ಮಾತಾಡ್ತೀರ, ಹಿಂಬಲ್ ಒಬ್ರು ಅವ್ರ ಆಧಾರ್ ಕೆಲಸ ಹೇಳ್ತೀರಿ.
ಅಲ್ಲ, ಅಲ್ಲೇ ಮಾಡಿ ಮನಿ ಸರ್ಸುದು ಮಾಡ್ಬೇಡ್ರಿ ನಾನು ಜೋಡಿ.
ಆ
ಎಷ್ಟು ಮಂದಿ ಮಾತಾಡೋರು ಇಬ್ರು ಮ್ಯಾಲೆ ನಿಂತೀರಿ, ಇಬ್ರು ಬುಡಕ್ ಮಾತಾಡ್ತಾರ. ನಿಮಗ್ ಒಂದೇ ಮಾತು ಹೇಳೋದ, ಒಬ್ಬಾಕಿ ಹೆಣ್ಣು ಮ್ಯಾಲಿನ ಜೋಡಿ
ಹಾ ಮುದ್ದೇಬಿಹಾಳ ತಾಲೂಕು ಬಿಟ್ಟ
ಎಲ್ಲಿ ಬಂದು ನಿಮ್ಮ ಜೋಡಿ ಮಾತಾ ಬರೀ ಹೋಗ್ಬೇಕು. ಹೆಣ್ಮಕ್ಳ ಜೋಡಿ ಮಾತಾಡ್ಬೇಕಾದ್ರೆ ನಾಲ್ಕು ಮಂದಿ ಗಂಡಸರು ನಿಂತೀರಿ. ನಾಚಿಕೆ ಬರ್ಬೇಕು ನಿಮ್ ಜನ್ಮಕ್ ನಾಚಿಕೆ. ಆ ಬರೇ ಒಬ್ಬಾಕಿ ಹೆಣ್ಮಗಳು ಅಂದಿಸ್ಕೊಳ್ಳೋದು ನಾಲ್ಕು ಮಂದಿ ನಿಂತೀರಿ ಗಂಡ್ಮಕ್ಳು.
ಮಹಾರಾಜ್ರ ಆಗವತ್ರಿ ನಿಮ್ಮ ಕೈಲಿ ಆಗಂಗಿಲ್ರಿ ಅದು.
ನಾದಿನಿ ನಮ್ಮ ತಾಲೂಕದ ಏ ಹುಡುಗಿ, ಹುಡುಗಿಯರ ಬರ್ದು ಗೊತ್ತಿಲ್ಲ ನನಗೆ ಪ್ಯಾಂಟ್ ಸೆಟ್ಲಾಗೈತೆಪ್ಪ.
ಹ್ಮ್
ಆಗ ಎಷ್ಟೋ ಮಂದಿ ಆಗ್ಯಾವ ಈಗ ಪ್ಯಾಂಟ್ಸ್ ಎಲ್ಲ.
ಆ ನಿನ್ನ ನೀ ವಿಚಾರ ಮಾಡಿ ಮಾತಾಡು.
ಹಾ ಏನ್ ಹೇಳ್ತಾರ ಮಹಾರಾಜರು?
ಮುಂದೆ ಹೇಳ್ತಾರವ್ರು, ಅವ ಮಾಸ್ತರ್ ಹೇಳ್ತಾನ, ಇದನ್ ಬುಡಕುತ್ ಬೆಸ್ತಾರ ಒದರ್ತಾವ.
ಏ ಲಂಕ ಹನುಮಂತ,
ಆ ಪುಣ್ಯಕ್ಕನ್ ಮತ್ ಮಾತು ಕೇಳಿದ್ರೆ ಸತ್ತು ಹೋಗತ್ತಿ,
ಎಷ್ಟು ಮಂದಿ ಸಹ ಹೇಳಿದ್ರಪ್ಪ ನೀವು ಮಾತಾಡಿ.
ಅವ ಮಾತು ಕೇಳಿದ್ರೆ ಸತ್ತು ಹೋಗತ್ತಿ. ನಿನಗ ಒಂದೇ ಪ್ರಾಚೀನ ಮಾತು ಹೇಳ್ತೆ, ನಿನಗ ಒಂದೇ ಪ್ರಾಚೀನ ಮಾತು, ನೀ ಹತ್ತು ಇಬ್ರು ಕೂಡ ಹತ್ತು ಪ್ರಾಚೀನ ಮಾತು ಹೇಳಿದ್ರು ನನಗ.
ಹಾ ಬರ್ದು ಬರ್ರಿ ಹೇಳ್ರಿ ಬೇಡ
ನನಗ ಅವು ಎಲ್ಲ ಲೆಕ್ಕಕ್ಕೆ ಬೀಳಲ್ಲ, ನೀನು ಒಂದೇ ಪ್ರಾಚೀನ ಮಾತು ಹೇಳ್ತೀನ.
ಹೇಳ್ರಿ ಮುಗಿರಿ ಅವ್ರಿಗೆ.
ಪರ್ಸು, ಹಾಡೋರಿಗಿರ್ಬೇಕು ಕಂಠ, ಕುಂತ ಕೇಳೋರಿಗಿರ್ಬೇಕು ಸೊಂಟ.
ಹಾ ಅಡ್ಯಾ ಸಾಂತ.
ಹಾಡೋರಿಗಿರ್ಬೇಕು ಕಂಠ, ಕುಂತ ಕೇಳೋರಿಗಿರ್ಬೇಕು ಸೊಂಟ.
ಹಾ
ನೀ ಏನು ಪ್ರಾಚೀನ ಮಾತು ಹೇಳ್ತೀವೋ ಪರ್ಸಂಟ?
ಅಡ್ಯಾ ಇದು ಯಾಕೆ ಬೇಕು ಹೋಯಪ್ಪ ನಿಮಗ?
ನೀ ತಾಲೂಕ ನೀ ಅಟ್ಟೆ ಕಲ್ತೇನ ಪ್ರಾಚೀನ ಮಾತ?
ಹಾ
ಆ ಇದೇ ಒಂದು ಪ್ರಾಚೀನ ಮಾತ್ನ್ಯಾಗ ತಿಳ್ಕೊಂಡು ಉಳ್ಕೊಂಡು ಬೆಳ್ಕೊಂಡು ಅಫ್ಜಲ್ಪುರಕ್ಕೆ ಹೋಗು.
ಬೆಳಕು ಮಾಡ್ಕೊಂಡು ಹೋಗ್ರಿ.
ಇಲ್ಲಂದ್ರೆ ಭೀಮಾ ನದಿ ಒಳಗ ನಿನ್ನ ಕಾಲ್ ಕಟ್ಟಿ ಹೋಗಿದ್ ಗಚ್ಚದ.
ಹಾ
ನೀ ಎಲ್ಲರ ಹುಡುಗಾಟ ಮಾಡು, ಎಲ್ಲರ ಹುಡುಗಿಯನ್ನು, ನೀ ಎಲ್ಲರ ಪ್ರಾಚೀನ ಮಾತು ಹೇಳು, ನೀ ಎಲ್ಲರ ನಡೆಸು, ನನ್ನ ಮುಂದೆ ನಡೆಸಬೇಡ.
ಹಾ ಹೌದಾ ನಡಸು.
ನಿಮ್ಗೆಲ್ಲರೂ ದೈವಕ್ಕೊಂದು ಮಾತು ಹೇಳೋದದ.
ಏನ್ರಿ ಅದು?
ನಿಮ್ಮ ಮನ್ಯಾಗು ಎಲ್ಲಾರು ಹೆಣ್ಮಕ್ಳು ಅದಾರ, ಅಕ್ಕ ತಂಗಿ ಹಾಂತಿ ಎಲ್ಲಾರು ಅದಾರ.
ಅದಾರ ಅದಾರ.
ಏನ್ ಅಕ್ಕ ತಂಗಿ ಹುಡುಗಿಯರು ಅಂತ ಕರೀತಾರ?
ಏನ್ ತಂಗಿ ಬಾಯವ್ವ
ಏನ್ ತಂಗಿ ಅವ್ವ ಅಕ್ಕ ಆಯಿ ಅಂತ ಕರೀತಾರೋ?
ಹ್ಯಾಂಗ ಕರಿತಾರವ ನೀವು ಹೇಳ್ರವ.
ಏ ಕರೀದಲ್ಲ ಹಂಗೆ.
ಇಲ್ಲ, ಯಾಕಂದ್ರೆ ನೀವು ಒಂದೇ ತಾಲೂಕದವರು, ಅವರು ಒಂದೇ ತಾಲೂಕದಾರ.
ಹಾ
ಏನ್ ತಾಲೂಕಿನಾಗಿನ ಪದ್ಧತಿ ಅದ
ಏನ್ ಹಿಂಗ ಎಲ್ಲ ಕರಿತಾರ ಇಲ್ಲಿ?
ಹೇಳಿದವ ನನಗ.
ಏನ್ ಹೇಳ್ತಾರವ?
ಏನ್ ಹುಡುಗಿಗೆ ಹುಡುಗಿ ಅಂದ್ರೆ ಆಯಿ ಅನ್ಬೇಕನು?
ಹ್ಮ್ ಹ್ಮ್
ಅಂದ್ರ ಅಫ್ಜಲ್ಪುರ ತಾಲೂಕಿನ ಅಕ್ಕ ತಂಗಿ ಹುಡುಗಿ, ಏ ಹುಡುಗಿ ಹೋಗ್ ಹುಡುಗಿ ಬಾ ಹುಡುಗಿ ಅನ್ನೋದೈತನು?
ಹಿಂಗ ಅಂದ್ರ ನಮ್ಮನ್ನ ಹೇಳೋ ಕಟ್ಟಿ ಬಿಡ್ತಾರ.
ಇದು ಪದ್ಧತಿ ನಾವು ತಾಲೂಕದಾಗ ಹೇಳತ್ರಿ. ಎಲ್ಲಾರು ಹಂಗ್ರಿ ಅಂದ್ರ ಅವ ನನಗ ಹತ್ತು ಸಲ ಹುಡುಗಿ ಅನ್ನಲಕ್ಕ.
ಒಡ್ಯಾ
ಆ
ಹ್ಮ್, ಹಂಗಿದ್ರ ಹೇಳ್ರಪ್ಪ ಈಗ.
ಯಾಕೆ ಸುಮ್ ಸುಮ್ಕೆ ಅನ್ನೋದ?
ಸುಳ್ಳೆ ಒಟ್ಟು ಹುಡುಗಿ ಯಾವುದು ಹೊಡ್ಕೊಡ್ತ್ರಿ
ನಿನ್ನ ಕಚ್ಚಿ ಬಿಚ್ಚಿ ಯಾವ ನನಗ ಹೊಟ್ಟೆ ಬೇಡ.
ಏನು ಯಪ್ಪ ಅದು?
ನೀವು ಕಚ್ಚಿ ಬಿಚ್ಚಿ ಮಾತಾಡ ಬೇಡ ನನಗ.
ಹಾ,
ನೇರವಾಗಿ ವಿಷಯ ಹೆಂಗದ ಅದನ್ನ ಮಾತಾಡಕ್ ಕಲ್ಕೋರಿ.
ಕಲಬರ್ ಸಿದ್ಧಾರ್ಥಿಗೆ ಮಾತಾಡ್ರಿ.
ನಾ ಸುಮ್ ಬಿಟ್ಟಿದ್ಯಾ, ಅವ್ರು ನನಗ್ ಕೆದಕ್ಯಾರ, ಇದು ನನ್ನ ತಾಲೂಕದ,
ಹ್ಞೂ, ಹೌದ. ಏನ್ ಹುಲಿ ಕಡೀರಿಯಪ್ಪ ನೀವು?
ನನಗೇನು ಜೊರತ್ ಬೀಳಲ್ಲ, ನಿಮ್ಮಲಿತ್ತ ನಮಗ ಏನು ಅಂಜಿಕೆನೂ ಇಲ್ಲ ಹೇಳ್ತಾರ ಅವ್ರು.
ಏನು ಇಲ್ಲ ಏನಂತವ?
ಏ ಹನ್ನೆರಡು ತನ ನಡೀಲಿ,
ಓ ಹೋ ಹೋ, ಮೂರು ಸರಿ ಪದ್ಧತಿ ಮಾಡ್ಲಾಕತ್ತಾರಲ್ಲ ಅವರು.
ಹನ್ನೆರಡಲ್ಲ ಪುಣ್ಯಕಲ್ಲ.
ಹಾ, ಏನ್ರಿ ಅದು?
ನಿನಗೊಂದು ಮಾತು ಹೇಳೋದ, ನಾವ್ ಎದಕ್ಕೂ ಹಿಂದಕ್ ಸರಿಯವ್ರಲ್ಲ.
ಸರಿಯಾದ ಸುಮ್ಮನೆ ಹದಿನೈದು ಸಾವಿರ ರೂಪಾಯಿ ಕಾರ್ಯಕ್ರಮ ಹಿಡಿದು ಅಂತ ಹೇಳಕತ್ತೀವಿ ಈಗ.
ಹಾ, ನಾ ಸುಮ್ಮ ಮತ್ ರಾತ್ರಿ ಕಾರ್ಯಕ್ರಮ ಸಿಂದಗಿ ತಾಲೂಕು ಬ್ಯಾಕ್ವರ್ಡ್ ಕಾರ್ಯಕ್ರಮ ಮತ್ತ ನಿನಗ ಸುಮ್ಮ ಯಪ್ಪ ಯಪ್ಪ ಅನ್ನಕತ್ತಿಲ್ಲ.
ಹ್ಮ್, ಅದು ಸಿದ್ದರಾಮಯ್ಯ ಸಾಲ ಮನ್ನಾ ಮಾಡ್ಯಾರ, ನಮ್ಮ ಏನು ಸಾಲ ಮನ್ನಾ ಮಾಡ್ಯಾರ ನೀವು ಸರ್ಲಾಕತ್ತೀವಿ ನಾವು.
ಹಾ ಹೇಳ್ತಾರ ಅದನ್ನಾಯ್ತು ಇದನ್ನಾಯ್ತು, ಸುಮ್ಮನೆ ನನ್ನ ಮುಂದಂತ ಗೋಳ ಕೊಟ್ಟು ಬೇಡ,
ಹ್ಮ್, ಹೊಟ್ಟೆ ನಮ್ಮ ಚುಮಣಿ ಹಚ್ಚಬೇಡ್ರಿ ನೀವು.
ನಿನ್ನ ಆಟ ನನ್ನ ಮುಂದೆ ನಡೆಯಂಗಿಲ್ಲ.
ನಿಮ್ಮ ಚುಮಣಿ ಬೆಳಕು ನಮ್ಮ ಮ್ಯಾಲೆ ಬೆಳ್ಳಂಗಿಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನವ?
ಆ ನೋಡ್ರಿ, ಎಲ್ಲಾರು ವಿಚಾರ ಮಾಡ್ರಿ.
ಹ್ಮ್,
ಆ ಶಾಲೆಗೆ ಟೀಚರ್ ಕಲ್ಸಕ್ ಹೋಗಿದ್ದತ್ತ, ಒಂದು ಪಾಠ ಓದ್ತಾರ ಕೈಗೆ ಕಿಸ್ ಮಾಡ್ರಿ, ಯಾರ ಪಾಠ ಓದ್ತಾರ ಗಲ್ಲಕ್ ಕಿಸ್ ಮಾಡ್ರಿ ಅಂದತ್ತ.
ಹೋಗಿಲ್ಲ ಮೇಡಮ್. ಹಾ ಹಾ, ಏನಂತಾನವ?
ಇನ್ನೊಬ್ಬ ಹುಡುಗ ಅಂದಂತ, ಏ ಹಾಸಿಗೆ ತಗೋರ ಫುಲ್ಲ ಪಾಠ ಓದಿ ನನ್ನ.
ಎಷ್ಟು ಮಂದಿ ಸಾಲೆ ಮಾಡ್ರಿಪ್ಪ ಇಂತಾವು.
ಆ ಇಲ್ಲ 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 ನೋಡು, ಇದು ಡೊಳ್ಳಿನ ಪತ್ತೊಳಗ ಇದು ಐತಂದಂಗಾತು.
ಹ್ಮ್ ಹ್ಮ್,
ಇಲ್ಲಿ ಎಲ್ಲಾರು ಎಜುಕೇಶನ್ ಇದ್ದವ್ರು ಅದೀರಿ, ಸಾಲಿ ಕಲ್ತವ್ರು ಎಲ್ಲಾರು ಅದೀರಿ,
ಎಜುಕೇಟ್ ಇಲ್ಲ ಸರ್,
ಏ ಉನ್ನತ ವಿಸ್ತೀರ್ಣ ನಿಮ್ದು.
ಊರಿದ್ದಲ್ಲಿ ಎಲ್ಲಾರು ದೊಡ್ಡವರು ಸಣ್ಣವ್ರು ಇರೋರೆ.
ಜೇರಕರ್ತ ಹಾಕೋರ ಇಲ್ಲಿ ಮೇಡಮ್ ಅದು ಇಲ್ರಿ, ಯಾರು ಸಾಲಿ ಕಲ್ತ ಇತ್ತಿರ ತೆಗೆದು ಬೇರೆ ಇರ್ತದ ಇವ್ರಿಗೆ.
ಅಲ್ಲ, ಟೀಚರ್ ಜೋಡಿ ಮಕ್ಕಳ ಮಕ್ಕಳ ಪದ್ಧತಿ ಅಂದಂಗಾತು.
ಹಾ, ಎಷ್ಟು ಮಂದಿ ಸಾಲಿ ಕಲ್ಸಿರಪ್ಪ ಅಂತದ ಮಾಡಿ.
ನೀ ಏನು ಸೆಕೆಂಡ್ ಅವ್ರ ಸಾಲಿ ಓದಿ ಏನು ಸಾಲಿ ಹಿಂದ ಆವಾಗ ಬಂದಿ ಟೀಚರ್ ಜೋಡಿ
ಮತ್ತ ಪರ್ಸೆಂಟೇಜ್ ಹೇಳ್ಯಾರ ಅವ್ರು, ಎಪ್ಪತ್ತೊಂದು ಆಗಿದ್ದತ್ತ ಅವ್ರು.
ಎಪ್ಪತ್ತೊಂದಾಗ್ಯದ ನೋಡಿ. ಮೋತಿಯಾರ್ ನೋಡ್ರಿ, ಪೊಲೀಸ್ ಹಾಕಿದ್ದ ನೋಡ್ರಿ, ಬೌಡಿ ಅದ ಒಂದು
ಯಪ್ಪ
ಟಿ ಬಿ ಪೇಷಂಟ್ ಆಗಿ ನನಗೆ ಪೊಲೀಸ್ ನೌಕರಿ ಬರ್ತಿತ್ತ?
ಮಹಾರಾಜರು ನಿಮ್ಮ ಮೊದಲು ಎದ್ಯಾಗ ಫಿಸಿಕಲ್ ಆಗ ತೆಗೆದು ಹೋಗಿದ್ದಾರೆ.
ಎಜುಕೇಟ್ ಇಲ್ಲ.
ನಾನು ಎಲ್ಲ ರ್ಯಾಲಿ ಓಡಿ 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 ಬ್ಯಾಡ ಅಂತೇಳಿ ಡೊಳ್ಳು ಹಾಡಿ ಮಾಡಿ.
ಅಲ್ಲ, ನೀನು ಹವ ಏನ ಪೊಲೀಸ್ ಅವಾಗ ಹಾಕಿದೀನ್ರಿ, ಮತ್ತೆ ಯಾಕೆ ಹೋಗ್ಲಿಲ್ಲಪ್ಪ ನೀ ಪೊಲೀಸ?
ಓ ಎಂತ ಪೊಲೀಸ್ ಆಗಿ ಹಾಡಿಕೆ ಹೇಳಕತ್ತಾರ ಓಪ.
ನಿಮ್ದು ನೀ ಎದುರಾದ್ರೆ ಏನಂದ್ರಿ ಪೊಲೀಸ್ ಇಂತ ಬರೇ ಕವನ ಹೇಳುದು, ಜೋಕ್ಸ್ ಹೇಳುದು, ಹುಡುಗಿಯರಂದ್ರೆ ನೀನು ತಗೋತಾರ ಪೊಲೀಸರು?
ಹ್ಮ್, ಶಿವ ಬೋದರ ಯಮಟೆ ತಮಟೆ.
ನೀನು ಸುಳ್ಳು, ನೀನು ಒಂದು ನಾವೊಂದ್ ನಾಲ್ಕು ಜಾನಪದ ಬಿಟ್ರೆ ನೀನ್ ತಾಲಿ ಮೂರು ಆದಿ ಮಣ್ಣು ಇಲ್ಲ.
ಹಾ, ಎಲ್ಲ
ನಾವ್ ಹೇಳ್ತೇವೆ ನೋಡಿ ಸ್ವಚ್ಛ.
ಸ್ವಚ್ಛ
ಹಾ, ಸುಮ್ ಸುಮ್ಕನೆ ನೀ ಅದನ್ನ ಬಿಟ್ಟು ಏನು ನಿನ್ ತಾಲಿ ಇಲ್ಲ.
ಎಲ್ಲ.
ಹಾ, ನೀ ನನಗಾದ್ರ ನೀನ್ ಕುಣ್ಕುಣದ ಜಿಗ ಜಿಗದ ಬರ್ಲಕತ್ತಿ ಕರೆ, ನಿನ್ ತಾಲಿ ಏನೂ ಇಲ್ಲ.
ಆ ನಿಮಗಂತೂ ನಾವು ಹೊಂದಂಗಿಲ್ಲ, ನೀವೇನು ಹುಲಿ ಕಟ್ಟಿಲ್ಲ, ನಮಗ ಪಾಯಿಂಟ್ ಹೆಚ್ಚಾತಿವ.
ಅದು ಯಾವಾಗೂ ಇಲ್ಲ ಬಿಡು.
ಇರಲಿ, ಯಾಕಂದ್ರ ಮೇಘರಾಜನ ಅರವತ್ತವ
ಹ್ಮ್ ಆಗ್ಲೇ ಮೇಘರಾಜನಿಂದ ಭೂಮಿ ಮೇಲೆ ಬದುಕಿ.
ಬಾಳ ಮಾತಾಡುವಂತ ವಿಶೇಷ ಬೇಡ. ಆ ಒಂದು ಒಂದೇ ನುಡಿ ಸಂಧಾಡಿ ಏನ್ ವಿಷಯ ಈಗ ಮಾತಾಡ್ಬಿಡು
ಹಾ ಏ ಮಾತಾಡೋಲ್ಲ ಒತ್ತಾನೆ ಹೋಗ್ಲಿ.
ವಿಷಯ ಈಗ ಮಾತಾಡ ಮಂಗಾರತಿ ಮಾಡ್ಬಿಡ್ರಿ.
ಹಾ ಹಾ
ಹಾ, ಆ ವಿಷಯಗಳನ್ನ ಮಾತಾಡಿದ್ರು.
ಏನ್ ಮಾತಾಡ್ತಾರ ಮಹಾರಾಜರು?
ನಾನು ಒಂದು ಪ್ರಶ್ನೆ ಇವ್ರಿಗೆ ಕೇಳಿನಿ, ಇವ್ರ ಒಂದು ಪ್ರಶ್ನೆ ನನಗೆ ಕೇಳ್ಯಾರ.
ಕೇಳಿದ ಕರೆ ಅದ.
ಏನ್ ಕೇಳಿದ್ರು ಅವ್ರು ನನಗ?
ಏನ್ ಕೇಳಿರವ?
ಧರ್ಮದ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಯಾರ್ದಾಗ್ಯದ, ಯಾರಿಗ ಅನ್ಯಾಯ ಆಗ್ಯದ, ಯಾರಿಗೆ ಶಿಕ್ಷೆ ಆಗ್ಯದ?
ಹಾ ಹಾಗೆ ಅದ.
ಹೌದಲ್ಲ?
ಹೌದು ಹೇಳಿವಿ.
ನಾ ತಿಳಿದ ಮಟ್ಟಿಗೆ ನಮ್ಮದ ಹಿಂಗಾದ ಸಿದ್ಧಾಟಿ ಒಳಗೆ ಹಿಂಗ ನಡೆದ ಅಂತ ಹೇಳಿದ್ಗಳನ್ನ ಆ ಪ್ರಶ್ನೆ ಮಾಡುವಂತ ಸಂದರ್ಭದೊಳಗ ನಾನು ಪ್ರಶ್ನೆ ಮಾಡೀನಿ, ಅವರು ಪ್ರಶ್ನೆ ಮಾಡ್ಯಾರ.
ಹಾ ಏನ್ ಹೇಳ್ಯಾರ ಅವರು? ಹಾ ಹಾ
ಏನ ಲೇಖತ್ ಪ್ರಶ್ನೆ ಮಾಡಿದೇವ, ಸಿದ್ಧಾಟಿಗೆ ಅಂತ ಪ್ರಶ್ನೆ ಮಾಡಿದ ಕೂಡಿದ ದೈವ ಹೇಳುದಲ್ಲ.
ಯಾಕ್ರಿ? ಹಾ ನೀ ಬುಕ್ ಅಂದ್ರು.
ಏನ ಬುಕ್ ಅಂದೇವ, ಏನ್ ಸುಮ್ಮ ಸಿದ್ಧಾಟಿಗೆ ಅಂದೇವ್ರಿ?
ಹಾ
ಯೂಟ್ಯೂಬ್ ಅದ, ಯೂಟ್ಯೂಬ್ದಾಗ ಇಡುವೆ ತೆಗೆದು ಮಾತಾಡೋದು ಹೌದಿಲ್ಲ?
ಹಾ ಹೌದು,
ಸುಳ್ಳು ಮಾತಾಡೋದಿಲ್ಲ.
ಬುಕ್ಕ ನಾ ಒಂದೇ ಇಲ್ಲ, ಲೇಖತ್ ಅವರು ಒಂದಿಲ್ಲ, ನಾನು ಒಂದಿಲ್ಲ, ಸಿದ್ಧಾಟಿಗೆ ರೂಪದೊಳಗೆ ಮಾತಾಡಿ.
ಹಾ ಹಾ ಮಾತಾಡೋದು ಕರೆ ಅದ.
ಅವ್ರು ಕೇಳಿದಂತ ವಿಷಯ ನನಗೆ ಎಷ್ಟು ತಿಳಿತದ, ಎಷ್ಟು ನಿಲುಕುತ್ತ ಅಷ್ಟು ನಾ ದೈವಕ್ಕೆ ಹೇಳಿನಿ.
ಹಾ ಹಾ ಹೇಳಿದವ ಹೇಳಿದ್ರಿ.
ಅವ್ರು ಬಂದು ಬರೋಣ ಸಂಧಿಗೆ ಬುಕ್ಕ ತಗೊಂಡು ಬಂದು ನಿಮ್ಮ ಅಡ್ಯಪ್ಪ ಯಾರು ಮದಗೋಣ ಮುತ್ಯಾರ ಸಿದ್ಧ ಸಿರಿ ಬುಕ್ಕದೊಳಗ ಹೌದು ಸಿದ್ಧ ಬಿಳಿಯಾನ ಸಿದ್ಧನ ನ್ಯಾಯ ಆಗ್ಯದ.
ಹಾ ಹೌದ.
ಇದು ಲೇಖಬದ್ಧವಾಗಿ ತಂದು ತೋರಿಸಿ ನನಗೊಂದು ಮಾತು ಹೇಳಿದ್ರು ಅವರು.
ಹ್ಮ್ ಏನ್ ಹೇಳ್ತಾರವ?
ನೀವು ಕೇಳಿದಂತ ವಿಷಯ ಪ್ರಶ್ನೆ ನೀವು ಲೇಖನ್ಯಾಗ ತಂದು ತೋರಿಸ್ಬೇಕು, ಅದು ಅಡಿಯಪ್ಪ ಮುತ್ಯಾರ ಬರೆದು ಬುಕ್ಕದಾಗ ತೋರಿಸ್ಬೇಕು, ಅಲ್ಲಿತನ ನಾ ಬಿಡಲ್ಲ ಅಂದ್ರ ಕರೆಯಪ್ಪ.
ಹಾ ಹಾ ಹೌದಾ ಹೌದಾ. ಹ್ಮ್
ಅವ ತಾ ಬಿಡ ಕರೆ ಕರೆಸಿದ್ದವ
ಕಲಿಸಿದ್ದೇವಲ್ಲಪ್ಪ.
ಅಲ್ಲ, ಕರೆದವ್ರ ನೀವು ಸುಮ್ಮ ಕ್ವಾನೂರು ಮಠದಾಗ ಕುಂದ್ರ ಇದ್ರೊಳಗೆ ನೀ ತಲೆ ಹಾಕಬೇಡ.
ಹಾ ಅಣ್ಣ ಮತ್ತೆ
ಪುಂಡು ಅನ್ನ ಪುಂಡ್ಲಿಕ್ಕನ್ನ ನಿನಗೊಂದು ಮಾತು ಹೇಳದಲ್ಲ,
ಮಹಾರಾಜರಿಗೆ ಏನ್ ಹೇಳ್ತಾರೆ ಹೇಳು.
ಮಾಸ್ತಾರ ನೀ ಕೂಡೆ ಬರೀ ಸದ್ದ ಲೇಖತ್ ಪ್ರಶ್ನೆ ಹಾಕಿರೋ ಸಿದ್ಧಾಟಿಗೆ ಅಂತ ಪ್ರಶ್ನೆ ಹಾಕಿರು.
ಹಾ ಹಾ ಇದಕ್ಕೇನಂತೀರಿ ಮಹಾರಾಜರ?
ನೀ ಹೆಂಗ ಲೇಖ ಸ್ಟೇಜ್ ತಗೊಂಬಂದಿ?
ಯಾರ ಕೇಳ ತಗೊಂಬಂದ್ರಪ್ಪ ನೀವು?
ಏನ್ ಕಮಿಟಿಯರ್ ತಗೊಂಬ ಅಂದ್ರು, ಏನ್ ನಾ ತಗೊಂಡ್ ಬಾ ಅಂದಿನೋ?
ಹಾ
ನೀ ಹೆಂಗ ಸಿದ್ಧಾಟಿಗೆ ಅಂತ ವಿಷಯ ಮಾತಾಡ್ದಿ, ಹೆಂಗ ಲೇಖ ತಗೊಂಡು ಬಂದಿ?
ಇದನ್ನ ಯಾಕೆ ತಗೊಂಬಂದ್ರಪ್ಪ?
ಆ ಅಟಾಚಿ ನನ್ನ ಮುಂದ ಮತ್ ನಮಗ ಕೇಳ್ತಾರೆ, ಏನ್ ಗೋಟೆ ಆಡಕ್ ಬಂದೀವನು, ಏನ್ ನಾವ್ ಗೋಟೆ ಆಡಕ್ ಬಂದೀವ ನೀಲಿ?
ಹಾ ನಾ ನಾವೇ ಕಸ ತೆಗಿಲಕ್ ಬಂದಿವು.
ಆ.
ಹಾ
ನೀ ಲೇಖ ತಗೊಂಡು ಬಂದು ನನಗ್ ಹೇಳ್ತಾನ, ನೀನು ಲೇಖ ತಗೊಂಡ್ ನಾಯಕ್ ತಗೊಂಬರ್ಲು ಅಲ್ಲ, ನೀ ಕರ್ಕೊಂಡು ಕುಡಿತಿ, ನೀನು ನನಗ್ ಕುಡಿದೇನ?
ಹಾ ನಾವ್ ಸಿದ್ಧಾರ್ಥಿಗೆ ನೋಡವ್ರಿ ಮಹಾರಾಜ್ರ. ಯಾಕ್ರಿ ಮಹಾರಾಜ್ರ ಯಾಕೆ ಮಾಡ್ತೀರಿ?
ನಾ ಯಾಕೆ ತಗೊಂಡ್ ಬರ್ಲಿ? ನಾ ಲೇಖ ಅಂದಿದ್ದ ನಾನ್ ಲೇಖ ತಗೊಂಡ್ ಬರ್ತೀನಿ.
ತರ್ತಿದ್ರಿ.
ನಾ ಲೇಖ ಸುತ್ತಿನ ಮಾತಾಡಿ ನಾ ಯಾಕೆ ತಗೊಂಡ್ ಬರ್ಲಿ ಲೇಖ?
ನಾವ್ ಬುಕ್ಕಿನ ವಿಷಯನ ಎತ್ತಿಲ್ಲ.
ಅದು ಅಡ್ಯಾಪ್ ಮತ್ತೆ ಬರ್ದ ಬುಕ್ಕ, ನಿನಗ ಅಡ್ಯಾಪ್ ಮತ್ತೆ ಬುಕ್ಕ ಬಿಟ್ಟು ಬೇರೆ ಬುಕ್ ಓದಿಲ್ಲ ನೀ? ಆ ನಾ ಕುಡಿಕೆಯಲ್ಲಿ ಮಸಾಲೆ ಹರಿಯಕ್ ಬಂದಿಲ್ಲ ಇಲ್ಲಿ.
ಹಾ ಹಾ
ನಾ ಲೇಖನು ಅಂದಿಲ್ಲ, ಲೇಖ ಸಂಚಾರಕ್ಕೆ ಹೋಗಿಲ್ಲ.
ಬುಕ್ಕಿನ ವಿಷಯಕ್ಕೆ ಹೋಗಿಲ್ಲ.
ಪ್ರಥಮವಾಗಿ ನನ್ನ ಪ್ರಶ್ನೆ ನೀವು ನೆಟ್ಟಗ ಅರ್ಥ ಮಾಡ್ಕೋರಿ.
ಹಾ ಹಾ ಉತ್ತರ ಫೋನ್ ಮಾಡ್ತಾರೆ.
ಅದಕ್ಕೆ ಬರ್ತಿಲ್ಲ.
ಅವ ಯಾರೋ ಮಸ್ತರ್ ಹೇಳ್ತಾನ, ನಾನು ಪ್ರ ಯಾಕಪ್ಪ ಪ್ರಾಚೀನ ಮಾತು ಹೇಳಿ ಕಿವ್ಯಾಗ ಹಳ್ಳಿ ಇಟ್ಕೊಂಡಿದ್ರೆ ಏನ್ರಿ ಅಂತ.
ಅಪ್ಪಗಳ ಗುರುಗಳ ಓ ಇಲ್ರಿ, ಏರ್ಫೋನ್ ಹಾಕೊಂಡಿರಿ.
ನಾನು ಹಳ್ಳಿ ಇಟ್ಕೊಂಡಿದ್ದೆ, ನೀವೇನ್ ಇಟ್ಕೊಂಡಿರಿ ಕಿವ್ಯಾಗ?
ಅವ್ರು ಏರ್ಫೋನ್ ಹಾಕೊಂಡಿರಿ, ಬ್ಲೂಟೂತ್.
ಡಾಂಬರ್ ಡಾಂಬರ್ ಹಾಕೊಂಡಾರ ಕಿವ್ಯಾಗ.
ಇಲ್ಲಿ ಕೇಳಲಿ
ಹಾ
ಹೌದ್, ಮತ್ತ ನಮಗ್ ಮಾತಾಡಕ.
ಅಲ್ಲ,
ಯಪ್ಪ ಬರ್ಲಿ ಬರ್ಸಪ್ಪ, ಸುಮ್ಮಿರು ಯಪ್ಪ.
ಅವ್ರಿಗೆ ಅವ್ರಿಗೆ ನಮಗೆ ವ್ಯತ್ಯಾಸ ಇರ್ಲಾರ್ದಂಗ ಆಗ್ತದ ಅಲ್ಲ.
ಏ ಗ್ಯಾಚಿ. ಹಾ
ವಿಷಯಗಳನ್ನ ಮಾತಾಡ್ಬೇಕಾದ್ರ ವಿಚಾರ ಮಾಡಿ ಮಾತಾಡಬೇಕಾಗ್ಯದ.
ಹೌದು
ಯಾಕಂದ್ರ ಕಿವ್ಯಾಗ ಹಳ್ಳಿ ಇಟ್ಕೊಂಡಿದ್ರೇನ್ರಿ, ಕಿವ್ಯಾಗ ಅದನ್ನ ಇಟ್ಕೊಂಡಿದ್ರೇನ್ರಿ?
ಹೌದು
ಹಂಗಲ್ಲ, ಮೊದಲು ನನ್ನ ಪ್ರಶ್ನೆ ನೇರವಾಗಿ ಅರ್ಥ ಮಾಡ್ಕೋರಿ.
ಹೌದು.
ನನ್ನ ಪ್ರಶ್ನೆ ನಿಮಗ ಅರ್ಥ ಆಗಿಲ್ಲ ಅಂದ್ರೆ ನಿನ್ ಉತ್ತರ ಯಾವಾಗ ಹೇಳೋರು?
ಯಾವಾಗ ಹೇಳ್ತೀರಿ ಮಹಾರಾಜ್ರ?
ಅದಕ್ಕೆ ಬರೋದು ಅಂದಿಲ್ಲ, ಬಿಟ್ಟರು ಅಂದಿಲ್ಲ, ಯಾರು ಅನ್ನಾರ ಮುಗಿಸಿ ಬುಕ್ಕ ತಗೊಂಡ್ಬರತ್ತು ನಿಮಗ್ ಕೇಳಂಗಿಲ್ಲ.
ಹ್ಮ್ ಹಾ ತೋರಿಸಿ ಹೋದ್ರ ಆಧಾರ್ ಕಾರ್ಡ್ ತೋರಿಸಿ ಹೋದಂಗ
ಅದಕ್ಕ ಇರ್ಲಿ, ಆ ಬಹಳ ಮಾತಾಡಂತ ವಿಶೇಷ ಬೇಡ. ಒಂದ್ ನುಡಿ ಒಂದ್ ನುಡಿ ಹಾಡಿ ಮಂಗಲ ಮಾಡೋದು.
ಬೇಡ. Okay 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 okay. ಹ್ಞೂ ಯಪ್ಪ, ತುರ್ಕೊಂಡ್ ತುರ್ಕೊಂಡ್ ಹಿಂಗಾಗಿ ಓ ಅಪ್ಪ ನಾವು.
ಯಾವ ಅಣ್ಣಾರವನ ಕೊಲ್ಕರ ಸಕಿನ ದಿಕ್ಸಂಗ್ರಾಮ ಇರ್ತಕ್ಕಂಥ ಮಲ್ಪೇಶ್ವರ ಕಂಡು ನೂರ.